ನನ್ನ ಬಗ್ಗೆ ಲಘುವಾಗಿ ಮಾತಾಡಿದ್ದಾರೆ ನಾನು ಇಪ್ಪತ್ತೈದು ವರ್ಷದ ಶಾಸಕನ ಕೆಲಸ ಮಾಡಿದ್ದೇನೆ ಅವರು ಮಾಡಿದ್ದಾರೆ ಯಾವತ್ತೂ ಹೋರಾಟಕ್ಕೆ ಬಂದಿದ್ದಾರೆ ಅಂತ ನನಗೆ ನೆನಪಿಲ್ಲ ನಾವು ಸತತವಾಗಿ ಹೋರಾಟ ಮಾಡಿ ನೀರ್ಬೋದು ಚಾನೆಲ್ ಬಗ್ಗೆ ನಮ್ಮ ನಿರಂತರ ಹೋರಾಟ ಇರ್ತದೆ ಇದೇ ಜನಕ್ಕೆ ಗೊತ್ತಿದೆ ನಿಜವಾಗಿ ಅವ್ರಿಗೇನಾದರೂ ಗುಬ್ಬಿ ಕ್ಷೇತ್ರದ ಬಗ್ಗೆ ಕಾಳಜಿ ಇದ್ದರೆ ಈ ಹೋರಾಟಕ್ಕೆ ಬರಬೇಕಾಗಿತ್ತು ಕಲ್ಲಾಟ ಮಾಡೋ ಅವಶ್ಯಕತೆ ಇರಲಿಲ್ಲ ಅಂದರೆ ಈ ರೈತರ ಹಿತ ಕಾಪಾಡೋದ್ರಲ್ಲಿ ಅವ್ರಿಗೆ ಕಾಳಜಿ ಇಲ್ಲ ಹಾಗಾಗಿ ಲಘುವಾಗಿ ಮಾತಾಡ್ತೇನೆ ಅವ್ರಿಗೆ ನಾನು ನಿಮ್ಮ ಮೂಲಕ ಹೇಳ್ತೀನಿ ಯಾವತ್ತು ಬರಬೇಕು ಗುಬ್ಬಿಗೆ ತಾಕತ್ತಿದ್ರೆ ನಾನೇ ಬರ್ತೀನಿ ಕರೆಗಳು ಅವತ್ತು ನಾನು ಬತ್ತೀನಿ ಯಾರು ತಾಕತ್ತು ಏನು ಅಂತ ಬೇಕಾದ್ರೆ ತೋರಿಸ್ತೀನಿ ಆಯ್ತಾ ಇಲ್ಲಿ ಗುಳ್ಳೆನರಿ ಕೆಲಸ ನೀನು ಎಂದು ಮಾಡಲ್ಲ ನಾನು ಹೋರಾಟಕಾರ ಈ ಗುಳ್ಳೆನರಿ ನೆನೆ ಬಿಟ್ಟಿದ್ದು ಏನು ನನ್ನ ಬಗ್ಗೆ ನೀನೇ ಅದ್ಕೊಳಕ್ಕಾಗಲ್ಲ ಗೊತ್ತಾ ಸರಿಯಾಗಿ ಮಾತಾಡೋ ಮದ ಕಲ್ಕೊಳ್ಳಲಿ ಹೊಸ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್ಕ